شروع چنه جي جي پڙهلي منهن پڙهلي وقت کي کٻڻ بيلي ملي نه ٿيکو ٻڪي ٻڪو جاءي يلو وگه وڙاٽا جي جوان جي کسان ٻڪي ٻڪو جاءي ٻڪو ملي پڙهلي وقت ಸರ್ಕಾರಕ್ಕೆ ನಾವು ಒಂದು ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು ಯಾವುದೇ ರೈತರು ಕಮಿಷನ್ ಕೇಳ್ತಾ ಇಲ್ಲ ನಮ್ಮ ರೈತರ ಬೆವರು ಬೆಂಬರಹನ್ಯದ ಸ್ವಾಭಿಮಾನದ ಬೆಲೆ ಕೇಳಕೈತೀವಿ ಆ ಬೆಲೆಯನ್ನು ಸರ್ಕಾರ ಅಗದಿ ಕೂಡಲೇ ಅದನ್ನು ನಿರ್ಧಾರ ಮಾಡಬೇಕು ಇಲ್ಲಾಂದ್ರೆ ಇದು ಉಗ್ರವಾದ ಸ್ವರೂಪವನ್ನು ತೋಡ್ತೈತಿ ಇದೊಂದು ಹಸಿರು ಕ್ರಾಂತಿ ಅಂತ ಹೇಳಕ್ಕೆ ಬಯಸ್ತೇನೆ ನಾನು ಸರ್ಕಾರ ಹೆಚ್ಚೆದುಕೊಳ್ಬೇಕು ಫ್ಯಾಕ್ಟ್ರಿ ಮಾಲೀಕರು ಎಚ್ಚೆತ್ತುಕೊಂಡು ರೈತರ ರೈತರಿಗೆ ಹತ್ರ ಸ್ಪಂದನೆ ಕೊಡಬೇಕು ಇಲ್ಲ ನಿಮ್ದು ಇದೇ ಪೂಟಾಟಿಕೆ ನಡೆಸಿದ್ರೆ ನಾವು ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ ಬರೋದಿನ ಬಂದಾಗ ಅದು ಎಚ್ಚರಿಕೆಯನ್ನು ನಾವು ನೇರವಾಗಿ ಇದ್ದೇವೆ ರೈತರ ಒಳ್ಳೆ ಸ್ಪಂದನೆ ಮಾಡಿ ರೈತರು ಬೆಳೆದ್ರೆ ಮಾತ್ರ ನಿಮ್ಮ ಎಲ್ಲ ಕರ್ನಾಟಕ ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ಐತೆ ಅಂತ ಹೇಳಕ್ ಬಯಸ್ತೇನೆ ನಾನು ಪ್ರಶಾಂತ್ ತೋಡ್ಕರ್ ಈ ಒಂದು ಎಲ್ಲ ರೈತರ ಒಂದು ಅನ್ನದಾತರ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸಂಘಟಕರವರು ಸ್ವಯಂ ಪ್ರೇರಿತವಾಗಿ ಒಂದು ಈ ಸಂಪೂರ್ಣ ಬಂದ್ಗೆ ಪ್ರತಿಭಟನೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವುದರ ಜೊತೆಗೆ ನಾನು ಇವತ್ತು ನೇರವಾಗಿ ನಮ್ಮ ರೈತರ ಪರವಾಗಿ ಅನ್ನದಾತರ ಪರವಾಗಿ ಈ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ನೇರವಾಗಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನು ಕೇವಲ ಜಾಹೀರಾತುಗಳಿಗೆ ಮಾತ್ರ ಬಳಸ್ಕೊಳ್ಳೋದಿ ರೈತರ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತಕ್ಕಂಥ ಬೆಂಬಲ ಬೆಲೆಯನ್ನು ನೀವು ಕೊಟ್ಟಿದ್ದೇ ಆದರೆ ನಾವು ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನು ತಿಂದು ನೀವು ಎಲ್ಲರೂ ಬದುಕಲತ್ತೀರಿ ಅನ್ನೋದು ನೀವು ಮರೆತಿಲ್ಲತ್ತರಿ ಇವತ್ತು ರೈತನ ಇವತ್ತು ಹೊಲ ಬಿಟ್ಟುಕಿಂದ ಇವತ್ತು ಎಲ್ಲರೂ ರೋಡಿಗೆ ಬಂದು ಕೂತಾನಪ್ಪ ಅಂತಂದ್ರೆ ಇದು ಒಂದು ದಿವಸ ಎರಡು ದಿವಸದ್ದು ಹೋರಾಟ ಅಲ್ಲ ನಮ್ಮ ಬೆಳೆಗಳಿಗೆಲ್ಲಾದರೂ ಸೂಕ್ತ ಬೆಂಬಲ ಬೆಲೆ ನೀವೇನಾದರೂ ಕಬ್ಬಿಗೆ ಬೆಲೆ ಕೊಡಲೇ ಹೋದೆ ಕೊಡದೇ ಹೋದಲ್ಲಿ ಇದು ರಾಜ್ಯವ್ಯಾಪಿ ಉಗ್ರ ಹೋರಾಟ ಆಗ್ತೈತಿ ಮುಂದೆ ನೀವೇನಲ್ಲಿ ಕೂತ ಐಷಾರಾಮಿ ಒಳಗೆ ಜೀವನ ಮಾಡತ್ತಿರಲ್ಲ ಅವಾಗ ನಾವು ಏನಾದರೂ ಅದನ್ನು ಬಿಟ್ಟು ಕೈ ತೊಳ್ಕೊಂಡು ನಾವು ಕೂತೀವಿ ಅಂದರೆ ಅವಾಗ ನಿಮ್ಮ ಪರಿಸ್ಥಿತಿ ಏನಾಗ್ಕತಿ ಅನ್ನೋದು ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರ ರೈತರ ಒಂದು ಕೂಗಿಗೆ ಬೆಲೆ ಕೊಟ್ಟು ಶೀಘ್ರದಲ್ಲಿ ಒಂದು ಬೆಂಬಲ ಬೆಲೆ ನಾವು ಘೋಷಣೆ ಮಾಡಬೇಕು ಮಾಡದೇ ಹೋದಲ್ಲಿ ಎಲ್ಲ ಸಂಘಟನೆ ಮತ್ತು ಕರ್ನಾಟಕ ರಾಜ್ಯ ಹಸುರಕ್ಷಣೆ ರೈತ ಸಂಘದವರು ಕೂಡಿ ಉಗ್ರ ಹೋರಾಟಕ್ಕೆ ನಾವು ಯಾವ ಇಳಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ ಮಿಸ್ ವಿಠಲ್ ಪೂಜಾರಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಘಟಕದ ಅಧ್ಯಕ್ಷ